Hi friends, welcome to my channel. ಈ ದಿನ ನಾವು ಒಂದು ತರಕಾರಿಲಿ ಒಂದು ಒಳ್ಳೆಯ ಸಾಗು ಮಾಡೋಣ ನೋಡಿ. ಅದಕ್ಕೆ ಈಗ ನೂಕುಲು ತೊಗೊಂಡಿದ್ದೀನಿ, ಗೆಡ್ಡೆಕೋಸು, ಕ್ಯಾರೆಟು ಮತ್ತು ಬೀನ್ಸು ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ಕಟ್ ಮಾಡಿ. ಈಗ ಸ್ವಲ್ಪ ತೆಂಗಿನಕಾಯಿ, ಈಗ ಟೊಮೆಟೊ, ಒಂದೆರಡು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುರ್ಗಡ್ಲೆ, ಇವನ್ನೆಲ್ಲ ರುಬ್ಕೊಳ್ಳೋದಕ್ಕೆ ಏನೇನು ಬೇಕು ನೋಡಿ. ಈಗ ಜಾರ್ಗೆ ಕಟ್ ಮಾಡಿ ಇಟ್ಟಿರೋ ತೆಂಗಿನಕಾಯಿ, ಟೊಮ್ಯಾಟೊ, ಈರುಳ್ಳಿ ರುಬ್ಬಕ್ಕೆ ನೋಡಿ. ಈಗ ಸ್ವಲ್ಪ ಹುರ್ಗಡ್ಲೆ ಹಾಕತ್ತಾ ಇದ್ದೀನಿ, ಸಾಗು ಸ್ವಲ್ಪ ಗಟ್ಟಿ ಬೇಕು ಅಂತ. ಈಗ ಈ ರುಬ್ಬಕ್ಕೆ ಸಪ್ರೇಟಾಗಿ ರುಬ್ಬೋದಕ್ಕೆ ಕಟ್ ಮಾಡಿಟ್ಟಿರೋ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ. ಇವಾಗ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ, ಸಾಂಬಾರು ಪೌಡ್ರ್ ಇದು. ನೋಡಿ, ರುಬ್ಬಿ ಇಟ್ಕೊಂಡಿದ್ದೀನಿ ಇವಾಗ. ಈಗ ಮೊದಲಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಇದು ರುಬ್ಬಿಟ್ಟಿರೋ ಈರುಳ್ಳಿ ಇದುವೆ. ಈಗ ಫಸ್ಟು ಕುಕ್ಕರ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈಗ ಆಯಲ್ ಹಾಕಿದ್ದೀನಿ. ಈಗ ಅದಕ್ಕೆ ಕಾದಿದೆ, ಸ್ವಲ್ಪ ರುಬ್ಬಿರೋ ಈರುಳ್ಳಿದು ಈರುಳ್ಳಿ ರಸನ ಹಾಕಿದ್ದೆ ಇದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅದನ್ನು. ಫ್ರೆಂಡ್ಸ್, ನಾನು ಇದೇ ರೀತಿ ನಾನು ಎಲ್ಲ ವೀಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡಬೇಕು ಅಂದರೆ ನೀವುಗಳು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ನನ್ನ ಎಲ್ಲ ವೀಡಿಯೋಗಳನ್ನ ನೋಡಬೇಕು, ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು, ವೀಡಿಯೋಗಳನ್ನ ನೋಡಬೇಕು, ವೀಡಿಯೋಗಳಿಗೆ ಲೈಕ್ ಕೊಡಬೇಕು, ಮತ್ತು ನಿಮ್ಗೆ ಇಷ್ಟ ಆದರೆ ನನಗೆ ಮೆಸೇಜ್ ಮಾಡಿ ಫ್ರೆಂಡ್ಸ್, ನನ್ನ ಅಡುಗೆ ಹೇಗಿದೆ ಅಂತ. ಈಗ ಕಟ್ ಮಾಡಿಟ್ಟಿರೋ ಅದು ಫ್ರೈ ಆಯಿತು ಈರುಳ್ಳಿ. ಇವಾಗ ನಾವು ಕಟ್ ಮಾಡಿಟ್ಟಿರೋ ವೆಜಿಟೇಬಲ್ಸ್ ಎಲ್ಲನೂ ಅದಕ್ಕೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಒಂದು ಒಳ್ಳೆಯ ಸಾಗು. ಈಗ ಅನ್ನಕ್ಕೆ ಇರ್ಬೋದು, ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ರೊಟ್ಟಿಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಇದನ್ನು ಮಕ್ಕಳಿಗೆ ಈ ಥರ ಗೊಜ್ಜೆಲ್ಲ ಮಾಡಿ ನಾವು ಕೊಟ್ಟಾಗ ಮಕ್ಕಳು ಕೂಡ ತಿ ಕಲರ್ಫುಲ್ಲಾಗಿರ್ತದೆ, ತಿಂತ ತಿಂತವೆ. ಹಾಗಾಗಿ ಬಾಕ್ಸ್ಗೆಲ್ಲ ಇದನ್ನು ಲಂಚ್ ಬಾಕ್ಸ್ಗೆಲ್ಲ ಹಾಕೋಕ್ಕೆಲ್ಲ ಚೆನ್ನಾಗಿದೆ. ಇವಾಗೆಲ್ಲ ಚೆನ್ನಾಗಿ ಫ್ರೈ ಮಾಡೋಣ, ಫ್ರೈ ಆಗಲಿ.
ಫ್ರೆಂಡ್ಸ್, ಇನ್ನೊಂದು ನಾನು ಟಿಪ್ಸ್ ಹೇಳ್ತೀನಿ. ಈ ಬಾಯಿ ಹೀಟ್ ಆದಾಗ ಬಾಯಲ್ಲೆಲ್ಲ ಹುಣ್ಣಾಗುತ್ತಲ್ಲ, ಹುಣ್ಣಾದಾಗ ಅದಕ್ಕೆ ಸ್ವಲ್ಪ ಈ ಬಾರ್ಲಿಕ್ಕಿ ಗಂಜಿ ಇದೆಯಲ್ಲ, ಗ ಬಾರ್ಲಿಕ್ಕಿನ ಸ್ವಲ್ಪ ಡೀಪ್ ಫ್ರೈ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡು ಅದನ್ನು ಎಳ್ನೀರು ಥರ ಲೈಟಾಗಿ ತೆಳುವಾಗಿ ಅದನ್ನು ನೀವು ಜ್ಯೂಸ್ ಮಾಡಿಕೊಂಡು ಅದನ್ನು ಗಂಜಿ ಮಾಡಿಕೊಂಡು ಅದನ್ನು ಕುಡಿದ್ರೆ ನಮಗೆ ಹೀಟೆಲ್ಲ ಕಡಿಮೆ ಆಗುತ್ತೆ. ನಾನು ಕೂಡ ಅದನ್ನು ಯೂಸ್ ಮಾಡ್ತೀನಿ. ಅದನ್ನು ಇನ್ನೊಂದು ದಿನ ತಮಗೆ ಅಪ್ಲೋಡ್ ಮಾಡ್ತೀನಿ ವೀಡಿಯೋನ. ಇವಾಗ ನೋಡಿ ಎಲ್ಲ ಫ್ರೈ ಆಗಿದೆ. ಸ್ವಲ್ಪ ಕಡಲೆಬೇಳೆ ಸೇರಿಸೋಣ ಅದಕ್ಕೆ, ಏಕೆಂದರೆ ಸಾಗು ಜೊತೆಗೆ ಕಡಲೆಬೇಳೆ ಇದ್ದರೆ ಚೆನ್ನಾಗಿರುತ್ತೆ ಅಂತ. ತಂಪು ಕೂಡ ತರ್ಗ ನಮಗೆ ವೆಜಿಟೇಬಲ್ಸು ಕೂಡ ಅದು ತಂಪು, ಜೊತೆಗೆ ಕಡಲೆಬೇಳೆನೂ ಕೂಡ ತಂಪು. ಯಾವುದೇ ಸಾಗುಗೂ ಕಡಲೆಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕಡಲೆಬೇಳೆ ಸೇರಿಸಿದ್ದೀನಿ. ಈಗ ಅದನ್ನು ಕೂಡ ಎಲ್ಲನೂ ಫ್ರೈ ಮಾಡೋಣ. ಇವಾಗ ನೋಡಿ ಫ್ರೈ ಆಗ್ತಾಯಿದೆ. ಈಗ ರುಬ್ಬಿಟ್ಟಿರೋ ಆ ಖಾರನ ಇದಕ್ಕೆ ಸೇರಿಸ್ಕೊಳ್ಳೋಣ. ಅದಕ್ಕೆ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡೋಣ. ಮತ್ತು ಎಲ್ಲ ಮಿಕ್ಸ್ ಮಾಡೋಣ ಒಂದು ಕಡೆಯಿಂದ. ನೋಡಿ ಫ್ರೆಂಡ್ಸ್, ಒಳ್ಳೆ ಕಲರ್ಫುಲ್ಲಾಗಿ ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿದೆ ಮತ್ತು ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾವು ಚಟ್ನಿ ಜಾಸ್ತಿ ಚಟ್ನಿ ಯೂಸ್ ಮಾಡೋ ಬದಲು ಈ ಥರ ವೆಜಿಟೇಬಲ್ಸ್ ಎಲ್ಲನೂ ಮಾಡಿ ಸಾಗನ್ನ ತಿಂದರೆ ಹೆಲ್ತ್ಗೆ ಒಳ್ಳೆಯದು. ಮತ್ತು ಮಕ್ಳಿಗೂ ಕೂಡ ನಾವು ತಿನ್ನಿಸ್ಬೇಕು, ದೊಡ್ಡವರು ವಯಸ್ಸಾದವರೆಲ್ಲ ತಿನ್ನಬೇಕು. ಹಾಗಾಗಿ ಬ್ಲೆಡ್ ಬ್ಲಡ್ಡು ಕೂಡ ಇನ್ಕ್ರೀಸ್ ಆಗುತ್ತೆ, ಒಳ್ಳೆ ಪೌಷ್ಟಿಕಾಂಶಗಳು ಕೂಡ ದೇಹಕ್ಕೆ ಸೇರುತ್ತೆ ಫ್ರೆಂಡ್. ನೋಡಿ ಈಗ ಒಳ್ಳೆ ಚೆನ್ನಾಗಿದೆ ಸಾಂಗು. ಈ ಸಾಗು, ಈ ತರಕಾರಿ ಸಾಗುನ ಎಲ್ಲ ರೀತಿ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿಗೆಲ್ಲ, ಅನ್ನ, ಮುದ್ದೆ ಎಲ್ಲಕ್ಕೂ ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ಈಗ ನೀರು ಹಾಕ್ತಾಯಿದ್ದೀನಿ, ಮುಚ್ಚುತ್ತಾ ಇದ್ದೀನಿ ಮುಚ್ಚಳನ. ಅದು ಒಂದು ವಿಸಲ್ ಆದ ಸಾಕು. ಒಂದು ಎರಡು ಸಣ್ಣ ನಾವು ಕಟ್ಟಿರೋದ್ಮೇಲೆ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ತರಕಾರಿ, ಅದ್ರ ಮೇಲೆ ವೆಜಿಟೇಬಲ್ಸ್ ಮೇಲೆ ಅದು ಬಿಟ್ಟಿದ್ದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳು ನೋಡಿ ಫ್ರೆಂಡ್ಸ್. ನೋಡಿ ನಾನು ಚಪಾತಿ ಜೊತೆಗೆ ಒಂದು ನನ್ನ ಫ್ರೆಂಡು ಕೊಟ್ಟಿದ್ದರು ಕೊಟ್ಟಿದ್ಲು ನನಗೆ ಅಕ್ಕಿ ರೊಟ್ಟಿ, ಅದನ್ನು ಕೂಡ ಹಾಕಿದ್ದೀನಿ. ನೀವು ಕೂಡ ನಾನು ಮಾಡ್ಕೊಂಡು ತಿನ್ನಿ. Thank you friends.